ನೋಡಿ, ನಾನು ಮೊದಲು ಹೇಳಿದ್ದೆ, ದಿಂಗಾಲೇಶ್ವರ ಸ್ವಾಮಿಗಳು ಒಂದು ದೊಡ್ಡ ಪೀಠದ ಸ್ವಾಮಿಗಳು, ಅವರು ಬೈದಿದ್ದು ಅಥವಾ ಅವರು ನನ್ನ ಟೀಕೆ ಮಾಡಿದ್ದು ಎಲ್ಲವೂ ನನಗೆ ಆಶೀರ್ವಾದ ಅಂತ ಹೇಳಿದ್ದೆ. ಆಶೀರ್ವಾದ ಆಗಿದೆ. ಮತ್ತೇನಿಗೆ
ಕ್ಷೇತ್ರದಲ್ಲಿ ಅಪಪ್ರಚಾರದ ಪರಾಕಾಷ್ಠೆಯನ್ನ, ಅಪಪ್ರಚಾರ ಅಂದ್ರೆ ಪ್ರಚಾರ ಮಾಡಲೇ ಇಲ್ಲ ಅವರು. ತಮ್ಮ ಪ್ರಚಾರ ಏನು ಅಂತ ಮಾಡುವುದನ್ನ ಬಿಟ್ಟು ಕೇವಲ ಅಪಪ್ರಚಾರದಲ್ಲೇ ತೊಡಗಿ, ನೆಗೆಟಿವ್ ಪ್ರಚಾರದಲ್ಲೇ ತೊಡಗಿ
ಪರಶುರಾಮ್ ಸರ್ ಸ್ವಲ್ಪ ಹಿಂದ್ರಿ. ಹಿಂದೆ ಸರ್ ಸರ್ ಸರ್.
ಕೆಲಸಗಳೇನಾಗಿದೆ ಅದರ ಬಗ್ಗೆ ಚರ್ಚೆ ಮಾಡ್ತಿರ್ಲಿಲ್ಲ. ಒಟ್ಟಾರೆ ದೇಶದ ಇದರಲ್ಲಿ ಕೆಲಸಗಳೇನಾಗಿದೆ ಅದರ ಬಗ್ಗೆ ಚರ್ಚೆ ಮಾಡ್ತಿರ್ಲಿಲ್ಲ. ವಿವಿಧ ರೀತಿಯಲ್ಲಿ ಅಪಪ್ರಚಾರವನ್ನ
RM Kulkarni sir ದಯವಿಟ್ಟು ತಮ್ಮ ಸೀಲಿಂಗ್ ಟೀಮ್ ಅನ್ನ ಕರ್ಕೊಂಡು ಮೇಲೆ 74 ವೆಸ್ಟ್ ಸ್ಟ್ರಾಂಗ್ ರೂಮ್ಗೆ ಬರಬೇಕು.
ಮಾಡುವಂತ ಪ್ರಯತ್ನವನ್ನ ಮಾಡಿದ ಹೊರತಾಗಿಯೂ ಸಹಿತ ಮತ್ತು ಸಂಪೂರ್ಣವಾದಂತಹ ಸರ್ಕಾರಿ ಮಷಿನರಿಯನ್ನ,
ಮೇಡಮ್ ಕೇಳ್ತಾ ಇದಾರೆ ಅಲ್ಲಿ ಯಾರೋ ಮೇಡಮ್, ದಯವಿಟ್ಟು ಬರಬೇಕು. RM Kulkarni sir ತಮ್ಮ ಸೀಲಿಂಗ್ ಎಲ್ಲ ಟೀಮ್ ಅನ್ನ ಕರ್ಕೊಂಡು.
ಹಣ ಹೆಂಡವನ್ನ ಹಂಚಿದ ಮೇಲೂ ಸಹಿತ ಜನ, ಕಾಂಗ್ರೆಸ್ ಪಾರ್ಟಿಯವರು ಹಂಚಿದ ನಂತರ ಜನ ನನ್ನನ್ನ ಕೈ ಹಿಡಿದಿರುವಂಥದ್ದು, ನಮ್ಮ ಪಕ್ಷವನ್ನ ಕೈ ಹಿಡಿದಿರುವಂಥದ್ದು, ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಈ ಕ್ಷೇತ್ರವನ್ನ ಮತ್ತು ಕರ್ನಾಟಕದಲ್ಲಿಯೂ ಸಹಿತ ರಾಜ್ಯ ಸರ್ಕಾರದ ಹೊರತುಪಡಿಸಿ ನಾವೀಗ ಅಂದಾಜು 18 ಸೀಟ್ ಗೆಲ್ತೀವಿ ಅಂತ ಇದೆ, 18, 19 ಆಗ್ಬೋದು. ಸೊ ಇದೆಲ್ಲದರ ಮಧ್ಯೆ ಕರ್ನಾಟಕದ ಜನ ಒಟ್ಟಾರೆ ಓವರ್ ಆಲ್ ಟೋಟಲ್ ನೋಡುವಾಗ ಕರ್ನಾಟಕದ ಜನ ಭಾರತೀಯ ಜನತಾ ಪಾರ್ಟಿ ಗೆದ್ದಿದ್ದಾರೆ. ದೇಶದಲ್ಲೂ ಕೂಡ ನಮಗೆ ಸೆಟ್ ಬ್ಯಾಕ್ ಆಗಿದ್ರು ಸಹಿತ ಆಸ್ ಆಫ್ now ಮತ್ತು ಈ ಮುಂದೂ ಸಹಿತ ನಾವೇ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಹೊರಹೊಮ್ಮಿದ್ವಿ. ನಿಜ, ನಮ್ದು ಸೆಟ್ ಬ್ಯಾಕ್ ಆಗಿದೆ, ಕಮ್ಮಿ ಆಗಿದೆ. ಆದ್ರೆ NDA as A whole ನಾವು 300 ಗಡಿಯನ್ನ ಹೆಚ್ಚು ಕಡಿಮೆ ದಾಟುವ ಹಂತದಲ್ಲಿ ಇದ್ದೇವೆ. ಹೀಗಾಗಿ ಜನ NDAಕ್ಕೆ ಆಶೀರ್ವಾದವನ್ನ ಮಾಡಿದ್ದಾರೆ, ಆದರೆ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಬಂದಿಲ್ಲ. ಜೊತೆಯಲ್ಲಿ ನಮ್ಮ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ನಾಯಕರು ಸಹಿತ ಅಷ್ಟೇ ಪರಿಶ್ರಮದಿಂದ ಸಕ್ರಿಯವಾಗಿ ಸಮರ್ಪಿತವಾಗಿ ಕೆಲಸ ಮಾಡಿದ್ದಾರೆ. ಅವರಿಗೂ ನಾನು ಧನ್ಯವಾದವನ್ನು ಹೇಳ್ತೇನೆ.
ನೋಡಿ, ನಾನು ಮೊದಲು ಹೇಳಿದ್ದೆ, ದಿಂಗಾಲೇಶ್ವರ ಸ್ವಾಮಿಗಳು ಒಂದು ದೊಡ್ಡ ಪೀಠದ ಸ್ವಾಮಿಗಳು, ಅವರು ಬೈದಿದ್ದು ಅಥವಾ ಅವರು ನನ್ನ ಟೀಕೆ ಮಾಡಿದ್ದು ಎಲ್ಲವೂ ನನಗೆ ಆಶೀರ್ವಾದ ಅಂತ ಹೇಳಿದ್ದೆ. ಆಶೀರ್ವಾದ ಆಗಿದೆ. ಮತ್ತೇನಿಗೆ.